Fourth standard Kalika Balavardhane ಗಣಿತ ಸುತ್ತಳತೆ ಮತ್ತು ವಿಸ್ತೀರ್ಣ, perimeter and area. ಇವತ್ತಿನಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣದ ಬಗ್ಗೆ ತಿಳ್ಕೊಳ್ಳೋಣ. ಸುತ್ತಳತೆಯನ್ನು ಹೇಗೆ ಕಂಡುಹಿಡಿತೀವಿ ಹಾಗೂ ವಿಸ್ತೀರ್ಣವನ್ನು ಹೆಂಗೆ ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಈ ಚಟುವಟಿಕೆಯಲ್ಲಿ ಶಾಲೆಯ ಒಂದು ಬೋರ್ಡಿನ ಚಿತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಆ ಬೋರ್ಡಿಗೆ ನಾವು ಕಪ್ಪು ಹಲಗೆ, ಬ್ಲ್ಯಾಕ್ ಬೋರ್ಡ್ ಅಂತೀವಿ. ಸುತ್ತಲೂ ಒಂದು ಸುತ್ತಲೂ ಒಂದು ಸುತ್ತು ಅಂಟಿಸಲು ಬೇಕಾದ ರೇಡಿಯಂ ಸ್ಟಿಕ್ಕರ್ ಒಟ್ಟು ಉದ್ದವೆಷ್ಟು? ಒಂದು ಈ ಬೋರ್ಡಿಗೆ ರೇಡಿಯಂ ಸ್ಟಿಕ್ಕರನ್ನು ಅಂಟಿಸಬೇಕಾಗಿದೆ. ಹಾಗಾದರೆ ರೇಡಿಯಂ ಸ್ಟಿಕ್ಕರ್ನ ಉದ್ದ ಎಷ್ಟು ಬೇಕು ನಮಗೆ ಅಂತ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಬೇಕು ಅಂದರೆ ಉದ್ದ ಮತ್ತು ಅಗಲವನ್ನು ಉದ್ದ ಮತ್ತು ಅಗಲವನ್ನು ನಾವು ಕೂಡ್ತಾ ಹೋಗಬೇಕು. ಇಲ್ಲಿ ನಾಲ್ಕು ಮೀಟರ್, ಇಲ್ಲೂ ನಾಲ್ಕು ಮೀಟರ್, ಎರಡು ಮೀಟರ್, ಎರಡು ಮೀಟರ್ ಎಲ್ಲವನ್ನು ಸೇರಿದರೆ ಹನ್ನೆರಡು ಮೀಟರ್ ಆಗುತ್ತೆ. ಹಾಗಾದರೆ ಬ್ಲ್ಯಾಕ್ ಬೋರ್ಡಿಗೆ ಅಂಟಿಸಲು ಬೇಕಾದ ರೇಡಿಯಂ ಸ್ಟಿಕ್ಕರ್ನ ಉದ್ದ ಎಷ್ಟು? ಹನ್ನೆರಡು ಮೀಟರ್. ಒಂದು ಮೀಟರ್ ರೇಡಿಯಂ ಸ್ಟಿಕ್ಕರ್ ಬೆಲೆಯು ನೂರ ಎಪ್ಪತ್ತು ಆದರೆ ಕಪ್ಪು ಹಲಗೆಯ ಸುತ್ತಲೂ ಅಂಟಿಸಲು ಬೇಕಾದ ಒಟ್ಟು ಬೆಲೆ ಎಷ್ಟು? ನೂರ ಎಪ್ಪತ್ತು ರೂಪಾಯಿ ಒಂದು ಮೀಟರ್ಗಾದರೆ ಹನ್ನೆರಡು ಮೀಟರ್ಗೆ ಎಷ್ಟಾಗತ್ತೆ? ನೂರ ಎಪ್ಪತ್ತು ಇಂಟು ಹನ್ನೆರಡು ಮಾಡಬೇಕು, ಎರಡು ಸಾವಿರದ ನಲವತ್ತು ರೂಪಾಯಿಗಳು ಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಇನ್ನೊಂದು ಚಟುವಟಿಕೆ ಕೊಟ್ಟಿದ್ದಾರೆ, ಜಮೀನಿಗೆ ತಂತಿ ಬೇಲಿ ಹಾಕುವುದು. ರಾಜು, ಚಾಂದಿನಿ ಮತ್ತು ಜೋಸೆಫ್ ಅವರು ತಮ್ಮ ತಮ್ಮ ಜಮೀನಿನ ಸುತ್ತಲೂ ಕಂಬಗಳನ್ನು ನೆಟ್ಟು ತಂತಿ ಬೇಲಿಯನ್ನು ಹಾಕಲು ನಿರ್ಧರಿಸಿಕೊಂಡರು. ಓಕೆ, ಯಾರ್ಯಾರ ಜಮೀನು ಎಷ್ಟೆಷ್ಟು ಮೀಟರ್ ಇದೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ನಾವು ಇದರ ಪ್ರಕಾರ ಲೆಕ್ಕ ಮಾಡ್ತಾ ಹೋಗಬೇಕು. ಇವರ ಎಲ್ಲರ ಜಮೀನಿನ ಒಟ್ಟು ಸುತ್ತಳತೆ ಎಷ್ಟಿದೆ? ನೂರ ಮೂವತ್ತಾರು ಮೀಟರ್ ಇದೆ. ಒಟ್ಟು ಸುತ್ತಳತೆ ನೂರ ಮೂವತ್ತಾರು ಮೀಟರ್. ಅದನ್ನು ಫಸ್ಟು ನಾವು ಲೆಕ್ಕ ಮಾಡ್ಕೋಬೇಕು. ಅವರೆಲ್ಲರೂ ಒಟ್ಟುಗೂಡಿ ನೂರ ಐವತ್ತು ಮೀಟರ್ ಉದ್ದವಿರುವ ತಂತಿಯನ್ನು ಕೊಂಡರು. ಅವರು ಕೊಂಡ ತಂತಿಯಿಂದ ಅವರು ಒಟ್ಟು ಎಲ್ಲರೂ ಮೂರು ಜನನೂ ಸೇರಿ ನೂರ ಐವತ್ತು ಮೀಟರ್ ತಂತಿಯನ್ನು ಕೊಂಡಿದ್ದಾರೆ. ಅವರ ಒಟ್ಟು ಜಮೀನಿನ ಸುತ್ತಳತೆ ನೂರ ಮೂವತ್ತಾರು ಮೀಟರ್ ಇದೆ.
ಒಂದು ಸುತ್ತು ತಂತಿ ಬೇಲಿಯನ್ನು ಹಾಕಲು ಸಾಧ್ಯವೇ? ಅವ್ರ ಕೊ ಅವರ ಒಟ್ಟು ವಿಸ್ತೀರ್ಣ, ಒಟ್ಟು ಜಮೀನಿನ ಸುತ್ತಳತೆ ನೂರ ಮೂವತ್ತಾರಿದೆ, ಅವ್ರು ಕೊಂಡಿರೋದು ನೂರ ಐವತ್ತು. ಹಾಗಾದರೆ ಒಂದು ಸುತ್ತು ತಂತಿಯನ್ನು ತಂತಿ ಬೇಲಿಯನ್ನು ಹಾಕ್ಬೋದು. ಹೌದು, ಹಾಕಬಹುದು. ಎರಡು ಸುತ್ತು ತಂತಿ ಬೇಲಿಯನ್ನು ಹಾಕಲು ಸಾಧ್ಯವೇ? ಎರಡು ಸುತ್ತು ಹಾಕಲು ಸಾಧ್ಯವೇ? ಇಲ್ಲ. ಯಾಕಂದರೆ ಅವ್ರು ಕೊಂಡಿರೋದು ನೂರ ಐವತ್ತಷ್ಟೇ, ಅದರಲ್ಲಿ ಒಂದು ಸುತ್ತಿಗೆ ನೂರ ಮೂವತ್ತಾರು ಮೀಟರ್ ಬೇಕಾಗತ್ತೆ. ಹಾಗಾಗಿ ಇನ್ನು ಉಳಿಯೋದು ಬರೀ ಹದಿನಾಲ್ಕು ಮೀಟರ್ ಅಷ್ಟೇ ಉಳಿಯುತ್ತೆ. ಹಾಗಾಗಿ ಎರಡು ಸುತ್ತು ಹಾಕಲು ಸಾಧ್ಯವಿಲ್ಲ. ಮೂರು ಸುತ್ತು ಹಾಕಲು ಮೂರು ಸುತ್ತು ಹಾಕಲು ಸಾಧ್ಯ ಇಲ್ಲ. ಸುತ್ತುಗಳ ಸಂಖ್ಯೆ, ಹಾಂ, ಅವರ ಒಂದು ಸುತ್ತಿಗೆ ಎಷ್ಟು ತಂತಿ ಬೇಲಿಯನ್ನು ತಂತಿ ಬೇಲಿ ಬೇಕು, ಎರಡು ಸುತ್ತಿಗೆ ಎಷ್ಟು ಬೇಕು, ಮೂರು ಸುತ್ತಿಗೆ ಎಷ್ಟು ಬೇಕು, ನಾಲ್ಕು ಸುತ್ತಿಗೆ ಎಷ್ಟು ಬೇಕು ಅನ್ನೋದನ್ನು ಬರಿಬೇಕು. ರಾಜುವಿನ ಜಮೀನಿನ ಬೇಕಾಗುವ ಒಟ್ಟು ತಂತಿಯ ಉದ್ದ ಮೀಟರ್ಗಳಲ್ಲಿ. ರಾಜುವಿನ ಎಷ್ಟಿದೆ ಜಮೀನಿನ ಉದ್ದ ಉದ್ದ ಅಗಲ? ರಾಜುವಿನ ಜಮೀನಿನ ಹತ್ತು ಹತ್ತು ಇಪ್ಪತ್ತು ಹನ್ನೆರಡು ಎಂಟು ಹತ್ತು ಹತ್ತು ಇಪ್ಪತ್ತು ಹತ್ತು ಮೂವತ್ತು ನಲವತ್ತು. ಅವನ ಒಟ್ಟು ಜಮೀನಿನ ಸುತ್ತಳತೆ ನಲವತ್ತು ಇದೆ. ಒಂದು ತಂತಿ ಒಂದು ಸುತ್ತು ತಂತಿ ಬೇಲಲ್ಲಿ ಹಾಕಲು ನಲವತ್ತು ಮೀಟರ್ ಬೇಕು. ಅದೇ ರೀತಿ ಎರಡು ಸುತ್ತು ಹಾಕಲು ಎಲ್ಲ ಡಬಲ್ ಡಬಲ್ ಮಾಡ್ತಾ ಹೋಗ್ತಾ ಹೋಗಬೇಕು. ಇದೇ ರೀತಿ ಎಲ್ಲರ ಜಮೀನಿನ ಸುತ್ತಳತೆಯನ್ನು ಸಹ ನಾವು ಕೌಂಟ್ ಮಾಡಿ ಅವರಿಗೆ ಒಂದು ಸುತ್ತಿಗೆ ಎಷ್ಟು ಬೇಕು, ಎರಡು ಸುತ್ತಿಗೆ ಎಷ್ಟು ಬೇಕು ಡಬಲ್ ಮಾಡ್ತಾ ಹೋಗ್ತಾ ಹೋಗಬೇಕು. ಇಲ್ಲಿ ಇನ್ನೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಮಂದಾಕಿನಿಯು ತನ್ನ ಹುಟ್ಟುಹಬ್ಬದ ಸಲುವಾಗಿ ಎಂಟು ಮೀಟರ್ ಉದ್ದ ಮತ್ತು ಎರಡು ಮೀಟರ್ ಅಗಲವಿರುವ ಒಂದು ಸೀರೆಯನ್ನು ಕೊಂಡು ಅದರ ಸುತ್ತಲೂ ವಿಶೇಷವಾದ ಬಾರ್ಡರ್ ಪಟ್ಟಿಯನ್ನು ಹಾಕಿಸುತ್ತಾರೆ. ಓಕೆ, ಅವರು ಒಂದು ಸೀರೆಗೆ ಬಾರ್ಡರ್ ಹಾಕಬೇಕಾಗಿದೆ. ಆ ಸೀರೆಯ ಉದ್ದ ಮತ್ತು ಅಗಲ ಎಷ್ಟಿದೆ? ಮೀಟರ್ ಉದ್ದ, ಎರಡು ಮೀಟರ್ ಅಗಲ ಇದೆ. ಹಾಗಾದರೆ ಬಾರ್ಡರ್ನ ಎಷ್ಟು ಬೇಕಾಗ್ಬೋದು? ಒಂದು ಮೀಟರ್. ಹಾಗಾದರೆ ಅವರ ಒಟ್ಟು ಸೀರೆಯ ಉದ್ದ ಮತ್ತು ಅಗಲಕ್ಕೆ ಬಾರ್ಡರ್ ಹಚ್ಚಬೇಕು ಅಂದರೆ ಎಷ್ಟು ಬೇಕಾಗತ್ತೆ ಅಂದರೆ ಎಂಟು ಎಂಟನ್ನು ಒಂದು ಒಂದು ಎಂಟನ್ನು ಎರ ಎರಡರಿಂದ ಗುಣಿಸ್ಬೇಕು. ಎಂಟೆರಡಲಿ ಹದಿನಾರು, ಮತ್ತು ಎರಡು ಅಗಲನ ಮತ್ತೆ ಎರಡರಿಂದ ಗುಣಿಸ್ಬೇಕು, ಎರಡೆರಡಲಿ ನಾಲ್ಕು, ಎಂಟು.
ಹದಿನಾರು ಪ್ಲಸ್ ನಾಲ್ಕು ಇಪ್ಪತ್ತಾಗತ್ತೆ, ಇಪ್ಪತ್ತು ಮೀಟರ್ ಬೇಕಾಗತ್ತೆ. ಅವರ ಒಂದು ಸೀರೆಗೆ ಬಾರ್ಡರ್ ಹಚ್ಚಲು ಇಪ್ಪತ್ತು ಮೀಟರ್ ಬೇಕು. ಒಂದು ಮೀಟರ್ ಬಾರ್ಡರ್ ಪಟ್ಟಿಯ ಬೆಲೆ ಹತ್ತು ರೂಪಾಯಿ ಆದರೆ ಆ ಸೀರೆಗೆ ಬೇಕಾಗುವ ಬಾರ್ಡರ್ ಪಟ್ಟಿಯ ಒಟ್ಟು ಬೆಲೆ ಎಷ್ಟು? ಒಂದು ಮೀಟರ್ಗೆ ಹತ್ತು ರೂಪಾಯಿ ಆದರೆ ಇಪ್ಪತ್ತು ಮೀಟರ್ಗೆ ಎಷ್ಟಾಗತ್ತೆ? ಹತ್ತು ಇಂಟು ಇಪ್ಪತ್ತು ಇನ್ನೂರ ರೂಪಾಯಿಗಳಾಗತ್ತೆ. ಬಾರ್ಡರ್ ಪಟ್ಟಿಯ ಒಟ್ಟು ಬೆಲೆ ಇನ್ನೂರು ರೂಪಾಯಿ. ವೈಶಾಲಿ ಮತ್ತು ದೀಪಾಲಿ ಇವರಿಬ್ಬರು ಕ್ರೀಡಾಪಟುಗಳು. ಅವರಿಬ್ಬರು ಪ್ರತಿದಿನ ಬೆಳಿಗ್ಗೆ ಈ ಕೆಳಗೆ ನೀಡಿರುವ ಆಕಾರದ ಪಾರ್ಕ್ನ ಸುತ್ತಲೂ ಐದು ಸುತ್ತುಗಳು ನಡೆಯುತ್ತಾರೆ. ಅವರು ಅವರಿಬ್ಬರು ಪ್ರತಿದಿನ ನಡೆ ನಡೆದ ಒಟ್ಟು ಉದ್ದವೆಷ್ಟು? ಓಕೆ, ಇಲ್ಲಿ ಅವರು ಎಷ್ಟು ಮೀಟರ್ ನಡೀತಾರೆ ಅನ್ನೋದನ್ನು ಕೊಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ಮೀಟರ್ ಇದೆ? ಇಲ್ಲಿಂದ ಇಲ್ಲಿಗೆ ನೂರ ನೂರ ನಲವತ್ತಿದೆ. ಇಲ್ಲಿಂದ ಇಲ್ಲಿಗೆ ಐವತ್ತು ಮೀಟರ್, ಇಲ್ಲಿಂದ ಇಲ್ಲಿಗೆ ಎಂಬತ್ತು ಮೀಟರ್, ಇಲ್ಲಿಂದ ಇಲ್ಲಿಗೆ ನಲವತ್ತು ಮೀಟರ್. ಇದೆಲ್ಲವನ್ನು ಕೂಡಿಸಿದರೆ ಎಷ್ಟಾಗತ್ತೆ? ಮುನ್ನೂರ ಹತ್ತು ಮೀಟರ್ ಆಗುತ್ತೆ. ಒಂದು ಸುತ್ತಿಗೆ ಮುನ್ನೂರ ಹತ್ತು ಮೀಟರ್ ಆದರೆ ಅವರು ಪ್ರತಿದಿನ ಎಷ್ಟು ಎಷ್ಟು ಸುತ್ತನ್ನು ಹಾಕ್ತಾರೆ? ಐದು ಸುತ್ತನ್ನು ಹಾಕ್ತಾರೆ. ಪ್ರತಿದಿನ ಬೆಳಿಗ್ಗೆ ಈ ಕೆಳಗೆ ನೀಡಿರುವ ಪಾರ್ಕ್ನ ಸುತ್ತಲೂ ಐದು ಸುತ್ತುಗಳನ್ನು ಹಾಕ್ತಾರೆ. ಹಾಗಾದರೆ ನಾವೇನು ಮಾಡಬೇಕು? ಮುನ್ನೂರ ಹತ್ತು ಇಂಟು ಐದನ್ನು ಮಾಡಬೇಕು. ಅಲ್ಲಿಗೆ ಅವರು ಸಾವಿರದ ಐನೂರ ಐವತ್ತು ಮೀಟರ್. ಅವರು ನಡೆದ ಒಟ್ಟು ಉದ್ದವನ್ನು ಕಿಲೋಮೀಟರ್ಗಳಲ್ಲಿ ಬರೆಯಿರಿ. ಅವರು ಎಷ್ಟು ಮೀಟರ್, ನಾವೀಗ ಮೀಟರಲ್ಲಿ ಬರೆದಿದ್ದೀವಿ. ಈಗ ಕಿಲೋಮೀಟರ್ ಆದರೆ ಒಂದು ಕಿಲೋಮೀಟರ್ ಐನೂರ ಐವತ್ತು ಮೀಟರ್. ರಾಮಪ್ಪ ಎಂಬ ರೈತನ ಹದಿನೈದು ಉದ್ದ ಮತ್ತು ಹದಿನೈದು ಮೀಟರ್ ಅಗಲವಿರುವ ಚೌಕಾಕಾರದ ಜಮೀನಿನಲ್ಲಿ ಕ್ಯಾರೆಟನ್ನು ಬೆಳೆಯುತ್ತಾನೆ. ಜಮೀನಿನ ರಕ್ಷಣೆಗಾಗಿ ಪ್ರತಿದಿನ ಮೀಟರ್ ಅಂತರದಲ್ಲಿ ಒಂದೊಂದು ಮೂರು ಮೀಟರ್ ಅಂತರದಲ್ಲಿ ಒಂದೊಂದು ತಂತಿ ಬೇಲಿ ಕಂಬವನ್ನು ನೆಡಲು ನಿರ್ಧರಿಸುತ್ತಾರೆ. ಓಕೆ, ಅವರೀಗ ಹದಿನೈದು ಮೀಟರ್ ಜಾಗದಲ್ಲಿ ಮೂರು ಮೂರು ಮೀಟ್ರಿಗೆ ಒಂದೊಂದು ಕಂಬ ನೆಡ್ತಾರೆ ಅಂದರೆ ಅಲ್ಲಿಗೆ ಹದಿನೈದು ಮೀಟ್ರಿಗೆ ಎಷ್ಟು ಕಂಬ ಬರುತ್ತೆ? ಮೂರೈದಲಿ ಹದಿನೈದು ಆಗುತ್ತೆ, ಐದು ಕಂಬ ಬರುತ್ತೆ. ಹದಿನೈದು ಮೀಟ್ರಲ್ಲಿ ಐದು ಕಂಬ ಆದರೆ ಇಲ್ಲಿಂದ ಇಲ್ಲಿಗೆ ಹದಿನೈದು ಮೀಟ್ರು, ಇಲ್ಲ ಐದು, ಇಲ್ಲಿಂದ ಇಲ್ಲಿಗೆ ಹದಿನೈದು, ಇಲ್ಲ ಐದು, ಇಲ್ಲಿಂದ ಇಲ್ಲಿಗೆ ಹದಿನೈದು, ಐದು, ಐದು ಐದು ಹತ್ತು, ಹತ್ತು ಐದು ಹದಿನೈದು, ಹದಿನೈದು ಐದು ಇಪ್ಪತ್ತು. ಒಟ್ಟು ಅವರು ಬೇಕಾಗುವ ಕ ಕಂಬಗಳ ಸಂಖ್ಯೆ ಎಷ್ಟು?
ಬೇಕಾಗುವ ತಂತಿ ಬೇಲಿ ಕಂಬಗಳ ಸಂಖ್ಯೆ ಇಪ್ಪತ್ತು. ಒಂದು ಸುತ್ತು ಬೇಲಿ ಹಾಕಲು ಬೇಕಾಗುವ ತಂತಿಯ ಉದ್ದ ಅರವತ್ತು ಮೀಟರ್ ಬೇಕಾಗತ್ತೆ. ಎಲ್ಲ ಉದ್ದ ಮತ್ತು ಅಗಲ ಎಲ್ಲ ಕೂಡಬೇಕಾಗತ್ತೆ, ಆವಾಗ ಅರವತ್ತು ಮೀಟರ್ ಬರುತ್ತೆ. ಮೂರು ಸುತ್ತು ಬೇಲಿ ಹಾಕಲು ಬೇಕಾಗುವ ತಂತಿ ಉದ್ದ ಇದನ್ನು ಅರವತ್ತು ಇಂಟು ಮೂರು ಮಾಡಬೇಕು, ಆಗ ನೂರ ಎಂಬತ್ತು ಮೀಟರ್. ಮೂರು ಸುತ್ತು ಹಾಕಲು ನೂರ ಎಂಬತ್ತು ಮೀಟರ್. ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿದು ಸೂಕ್ತವಾದ ಮಾನವನ್ನು ಬರೆಯಿರಿ. ಓಕೆ, ಈ ಆಕೃತಿಗಳ ಸುತ್ತಳತೆ ಕಂಡುಹಿಡಿಬೇಕು ಅಂದರೆ ಇಲ್ಲಿ ಅವ್ರು ಕೊಟ್ಟಿರೋ ಎಲ್ಲ ಮೀಟರ್ಗಳನ್ನು ಸೇರಿಸಿದರೆ ನಮಗೆ ಸುತ್ತಳತೆ ಸಿಗತ್ತೆ. ಕೊಟ್ಟಿರೋ ಎಲ್ಲ ಮೀಟರ್ಗಳನ್ನು ಕೂಡಿಸ್ಬೇಕು. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳಲ್ಲಿ ಯಾವುದಕ್ಕೆ ಬಣ್ಣವನ್ನು ಹಾಕಿದ್ದಾರೋ ಎಷ್ಟು ಸೆಂಟಿಮೀಟರ್ಗೆ ಅಷ್ಟು ಸೆಂಟಿಮೀಟರ್ನ ಅಳತೆ ಮಾಡಿಬಿಟ್ಟು ಎಣಿಸ್ಬಿಟ್ಟು ಕೌಂಟ್ ಮಾಡಿ ಇದು ಒಂದೊಂದು ಬಾಕ್ಸು ಒಂದೊಂದು ಸೆಂಟಿಮೀಟ್ರು, ಆ ಸೆಂಟಿಮೀಟರ್ನ ಬರಿಬೇಕು. ಇಲ್ಲಿ ಒಂಬತ್ತು ಬಾಕ್ಸಿಗೆ ಬಣ್ಣ ಹಾಕಿದ್ದಾರೆ, ಒಂಬತ್ತು ಚದರ ಸೆಂಟಿಮೀಟರ್. ಎಲ್ಲದನ್ನು ಎಣಿಸ್ಬಿಟ್ಟು ಬರಿಬೇಕು. ಸುತ್ತಳತೆ ಮತ್ತು ವಿಸ್ತೀರ್ಣ ನೋಡಿ. ಸುತ್ತಳತೆ ಕಂಡುಹಿಡಿಬೇಕು ಅಂದರೆ ನಾಲ್ಕು ಭಾಗದ ಸೆಂಟಿಮೀಟರ್ ಅಥವಾ ಮೀಟರ್ ಅವ್ರು ಏನು ಕೊಟ್ಟಿದ್ದಾರೋ ಅದು ಆ ಸಂಖ್ಯೆಗಳನ್ನು ಕೂಡಿಸಿ ಬರಿಬೇಕು, ಅದು ಸುತ್ತಳತೆ ಆಗುತ್ತೆ. ವಿಸ್ತೀರ್ಣ ಕಂಡುಹಿಡಿಬೇಕು ಅಂದರೆ ಉದ್ದ ಮತ್ತು ಅಗಲವನ್ನು ಇಂಟು ಮಾಡಿದ್ರೆ ನಮಗೆ ವಿಸ್ತೀರ್ಣ ಸಿಗತ್ತೆ. ಸುತ್ತಳತೆ ಇಲ್ಲಿ ಕೇಳಿರೋದೇನು, ಆ ಜಮೀನಿನ ಒಟ್ಟು ವಿಸ್ತೀರ್ಣವೆಷ್ಟು? ವಿಸ್ತೀರ್ಣ ಎಷ್ಟು ಅಂತ ಕೇಳಿದಾಗ ನಾವು ಹದಿನೈದು ಇಂಟು ಎಂಟನ್ನು ಮಾಡಬೇಕು. ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಚದರ ಮೀಟರ್. ವಿಸ್ತೀರ್ಣ ಕೇಳಿದ್ರೆ ಉದ್ದ ಮತ್ತು ಉದ್ದ ಮತ್ತು ಅಗಲನ ಇಂಟು ಮಾಡಬೇಕು. ಸುತ್ತಳತೆ ಕೇಳಿದ್ರೆ ಉದ್ದ ಮತ್ತು ಅಗಲನ ಕೂಡಿಸ್ತಾ ಕೂಡಬೇಕು. ಉದ್ದ ಇಲ್ಲೂ ಈ ಉದ್ದ ಮತ್ತು ಈ ಉದ್ದನ ಕೂಡಬೇಕು. ಈ ಈ ಅಗಲ ಮತ್ತು ಈ ಅಗಲನ, ಈ ಉದ್ದನ ಮತ್ತು ಈ ಉದ್ದನ ನಾಲ್ಕು ಕಡೆಯಿಂದನೂ ನಾವು ಕೂಡಬೇಕು. ವಿಸ್ತೀರ್ಣ ಕೇಳಿದಾಗ ಈ ಹ ಒಂದನ್ನು ಉದ್ದ ಮತ್ತು ಉದ್ದ ಮತ್ತು ಅಗಲನ ಗುಣಿಸ್ಬೇಕು.
ನಿನ್ನ ಶಾಲೆಯಲ್ಲಿರುವ ಈ ಮುಂದಿನ ವಸ್ತುಗಳ ಸುತ್ತಳತೆ ಮತ್ತು ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಸುತ್ತಳತೆ ಸುತ್ತಳತೆ ಅಂದರೆ ನಾಲ್ಕು ಭಾಗದ ಸಂಖ್ಯೆಗಳನ್ನು ಕೂಡಬೇಕು. ವಿಸ್ತೀರ್ಣ ಅಂದರೆ ಉದ್ದ ಮತ್ತು ಅಗಲನ ಇಂಟು ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.